Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ನಮ್ಮ ವಾಲ್ಮೀಕಿ ಗುರುಪೀಠದ ಸ್ವಾಮೀಜಿಯವರ ಏನು ಸಂದೇಶ ಕಳಿಸ್ತಾರೋ ನಾವು ಇಡೀ ರಾಜ್ಯದಂತ ಹೋರಾಟವನ್ನು ಮಾಡಲಿಕ್ಕೆ ಸಿದ್ಧದೇವೆ. ಈಗಾಗಲೇ ಸ್ವಾಮೀಜಿಯವರು ನಿರ್ಧಾರ ಮಾಡಿದ್ದಾರೆ. ಮೊನ್ನೆ ತಾನೇ ಹದಿನೆಂಟನೇ ತಾರೀಕು ನಮ್ಮ ಜನಪ್ರತಿನಿಧಿಗಳ ಮನೆ ಮುಂದೆ, ನಮ್ಮ ಸಮಾಜದ ಜನಪ್ರತಿನಿಧಿಗಳ ಮನೆ ಮುಂದೆ ಧರಣಿಯನ್ನು ಮಾಡಲಿಕ್ಕೆ. ಹಂಗಾಗಿ ಈ ballari ಜಿಲ್ಲೆಯ ಸಂಸದರು ಕೂಡ ಅಲ್ಲಿ ಒಂದು ಸಭೆಯಲ್ಲಿ ವಾಗ್ದಾನ ಕೂಡ ಮಾಡಿದ್ದಾರೆ. ಒಂದು ವೇಳೆ ಸಿದ್ದರಾಮಯ್ಯನವರು ಕುರುಬರನ್ನು ಸೇರಿಸಿ ಕಳಿಸಿದ್ದೇ ಆದರೆ ಅರ್ಧ ಗಂಟೆ ಒಳಗೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ ತಿಳಿಸಿದ್ದಾರೆ. ಎಲ್ಲಿ ವಾಲ್ಮೀಕಿ ಗುರುಪೀಠದಲ್ಲಿ ಹತ್ತು ಸಾವಿರ ಜನಸಂಖ್ಯೆಯಲ್ಲಿ ಅವರನ್ನು ಭಾಷೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕೂಡ ಈಗ ನಮ್ಮ ಕುರುಬ ಸಮಾಜದವರು ನಮ್ಮ ಎಸ್ ಟಿಗೆ ಸೇರಿಸಿದರೆ ನಾವು ತುಳಿತಕ್ಕೆ ಒಳಗಾಗ್ತದೇವೆ. ಈಗ ಎಸ್ ಟಿ ಸಮುದಾಯ ಬರೀ ಏಳು ಪರ್ಸೆಂಟ್ನಲ್ಲಿ ನಾವು ಜೀವನವನ್ನು ಮಾಡ್ತಿದ್ದೇವೆ. ಅದು ಎರಡು ವರ್ಷದಿಂದ ಏಳು ಪರ್ಸೆಂಟ್, ಐವತ್ತು ವರ್ಷದಿಂದ ಮೂರು ಪರ್ಸೆಂಟ್. ಹಂಗಾಗಿ ಇವತ್ತೇನು ಯಾದಗಿರಿ, ಗುಲ್ಬರ್ಗ, ಬಿಜಾಪುರ್ ಮತ್ತು ಆ ಭಾಗದಲ್ಲಿರ್ತಕ್ಕಂಥ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಈಗಾಗಲೇ ನಾಲ್ಕೂವರೆ ಲಕ್ಷ ಜನ ಕಾಡು ಕುರುಬ, ಜೇನು ಕುರುಬ, ಕೊಲ್ಲಿ, ಗಂಗಮಸ್ತಸ್ತ ಅಂತೇಳಿ ಜು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡಿದ್ದಾರೆ. ನಾ ಈಗಾಗಲೇ ನಾಲ್ಕೂವರೆ ಲಕ್ಷ ತಗೊಂಡರಂತ ನಾವು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರು ಮಲ್ಲಿಕಾರ್ಜುನ ಖರ್ಗೆ ಅವರು ಕೂಡ ಹೇಳಿದ್ದಾರೆ, ಯಾರು ಮುಖ್ಯಮಂತ್ರಿಗಳಿಗೆ. ಅದೇ ರೀತಿ ಕೂಡ ನಮ್ಮ ಸ್ವಾಮೀಜಿಯವರು ಮುಖ್ಯಮಂತ್ರಿ ಹಲವಾರು ಬಾರಿ ಮನವಿ ಪತ್ರ ಕೊಟ್ಟರು ಕೂಡ ಇವತ್ತಿನವರೆಗೆ ಆ ಕ್ರಮ ಕೈಗೊಳ್ತಾ ಇಲ್ಲ. ಹಂಗಾಗಿ ಸಿದ್ದರಾಮಯ್ಯನವರು ಏನು ಒತ್ತಡ ಇದೆ, ಎರಡು ಮೂರು ತಿಂಗಳಲ್ಲಿ ಅವರ ಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತಾರಂತ ಸುದ್ದಿ ಬಂದಿದೆ. ಅದು ನಮ್ಮ ಶ್ರೀಮಠದಿಂದ ಸುದ್ದಿ ಬಂದಿದೆ. ಹಂಗಾಗಿ ಇಳುವಂಥ ಸಂದರ್ಭದಲ್ಲಿ ಇವತ್ತು ಅವ್ರ ಜಾತಿಗೆ ನಮ್ಮ ಕುರುಬರವರ ಕುರು ನಾವು ಕುರುಬರನ್ನ ನಮ್ಮ ಸಮಾಜಕ್ಕೆ ಎಸ್ ಟಿ ಶೆಡ್ಯೂಲ್ ಟ್ರೈಬ್ ಕ್ಯಾಸ್ಟ್ಗೆ ಸೇರಿಸಿ ಹೋಗುವಂಥ ಕೆಲಸ ಮಾಡ್ತಿದ್ದಾರೆ. ಹಿಂಗಾಗಿ ಈಗ ಸ್ವಾಮೀಜಿಯವರು ಆಲ್ರೆಡಿ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ವಾಲ್ಮೀಕಿ ಜಯಂತಿ ಮುಗಿದ ತಕ್ಷಣವೇ ನಾವು ಉಗ್ರ ಹೋರಾಟವನ್ನು ಮಾಡ್ತೇವೆ. ನಮಗೆ ಹಿಂದೆ ಹೇಳ್ತಾ ಇದ್ರು, ಕಾ ನಾವು ಪರಿಶಿಷ್ಟ ಪಂಗಡದಲ್ಲಿ ಕಾಡು ಕುರುಬ, ನಮ್ಮ ಏನೋ ಬುಡಕಟ್ಟು ಜನಾಂಗ ಅಂತ, ಅಂದ್ರೆ ಬುಡಕಟ್ಟು ಜನಾಂಗದಲ್ಲಿರ್ತಕ್ಕಂಥ ನಾವು ಯಾರು ಕುಲ ಕುಲಕಸ್ಬೆ ನಮ್ದು ಬೇಟೆಯಾಡೋರು, ಬೇಟೆಗಾರರು. ಅದೇ ಮತ್ತೆ ಅವ್ರನ್ನ ಬದಲಾವಣೆ ಆಗಿದ್ವಿ ನಾವು. ಮತ್ತೆ ಏನಾದ್ರೂ ಇವರು ಸೇರಿಸಿದ್ರೆ ನಾವು ಬೇಟೆ ಆಡೋದಂತೂ ನಿಜ.
ಸಮುದಾಯಕ್ಕೆ ನೀವು ಇವ- ಇವತ್ತೇನು ರಾಜ್ಯ ಸರ್ಕಾರ ಕುರುಬ ಸಮುದಾಯವನ್ನು ಮತ್ತು ಇನ್ನು ಇನ್ನಿತರ ಸಮುದಾಯಗಳನ್ನು ಸೇರಿಸ್ಲಿಕ್ಕೆ ಹೋಗ್ತಾ ಇದ್ದಾರೆ ಎಸ್ ಟಿ ಸಮುದಾಯಕ್ಕೆ, ಅದರ ವಿರುದ್ಧ ನಮ್ಮ ಪ್ರೊಟೆಸ್ಟು, ನಮ್ಮ ಮಕ್ಕಳಿಗೆ ಆಗ್ತಕ್ಕಂಥ ಅನ್ಯಾಯದ ವಿರುದ್ಧ ನಮ್ಮ ಪ್ರೊಟೆಸ್ಟು, ನಮ್ಮ ಹಕ್ಕಿಗಾಗಿ ನಮ್ಮ ಹೋರಾಟ. ಇದರಲ್ಲಿ ಯಾವುದು ಕೂಡ ದುರುದ್ದೇಶ ಇಲ್ಲ. ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವೇನು ಐವತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಬಂದು ನಾವು ಇವತ್ತೇನು ನಮ್ಮ ಮೀಸಲಾತಿನ ಮೂರರಿಂದ ಏಳು ಪರ್ಸೆಂಟ್ಗೆ ನಮಗೇನು ಸರ್ಕಾರ ಫ್ರೀಯಾಗಿ ಕೊಟ್ಟಿಲ್ಲ, ನಮ್ಮ ಹೋರಾಟದ ಫಲವಾಗಿ ಕೊಟ್ಟಿದ್ದಾರೆ. ಆ ಹೋರಾಟದ ಫಲವಾಗಿ ಸಿಕ್ಕಿರ್ತಕ್ಕಂಥ ಮೀಸಲಾತಿಯನ್ನು ಏಳು ಪರ್ಸೆಂಟ್ ಅನುಭವಿಸ್ಲಿಕ್ಕೂ ಬಿಡದೆ ಇವತ್ತೇನು ರಾಜ್ಯ ಸರ್ಕಾರ ಹುನ್ನಾರ ಮಾಡ್ತಾ ಇದೆ, ಕುರುಬ ಸಮುದಾಯನ ಮತ್ತು ಇನ್ನಿತರ ಇನ್ನಿತರ ಸಮುದಾಯಗಳನ್ನು ಸೇರ್ಸಕ್ಕೆ ಹೋಗ್ತಾ ಇದ್ದಾರೆ. ಅದ್ರ ವಿರುದ್ಧ ನಮ್ಮ ಈ ಸಾಂಕೇತಿಕವಾಗಿ ಹೋರಾಟ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ರಾಜ್ಯ ಸರ್ಕಾರ ಇವತ್ತೇನು ನಮ್ಮ ಸ್ವಾಮೀಜಿಯವರ ಆಜ್ಞೆಯಂತೆ ಇಪ್ಪತ್ತೇಳನೇ ತಾ ಇಪ್ಪತ್ತೈದನೇ ತಾರೀಕಿಗೆ ಈಗ ಸಾಂಕೇತಿಕವಾಗಿ ಕೊಟ್ಟಿದ್ದೀವಿ. ಐದನೇ ತಾರೀಕೊಳಗೆ ಏನಾದರೂ ಅವರು ಸರ್ಕಾರ ಅದನ್ನು ಆದೇಶ ಹಿಂಪಡಿದೇ ಇದ್ದರೆ ಐದನೇ ತಾರೀಕು ಆದಮೇಲೆ ನಾವು ಭಾಳ ಉಗ್ರವಾದಂಥ ಹೋರಾಟ, ಅದು ರಾಜ್ಯ ಬಂದಾಗಿರ್ಬೋದು, ಯಾ ಇನ್ನೂ ಭಾಳ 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 ಬೇರೆ ರೀತಿಯಿಂದ ಕೂಡ ನಮ್ಮ ವಿಶೇಷವಾಗಿ ಹೋರಾಟ ಇರ್ತದೆ. ಭಾಳ ಉಗ್ರವಾಗಿ ಹೋರಾಟ ಮಾಡ್ತೀವಿ. ನಮ್ಮ ಸಮುದಾಯದ ಹಕ್ಕನ್ನು ಕಿತ್ಕೊಳ್ಳೋಕ್ಕೆ ನಾವು ಬಿಡಲ್ಲ. ದಯಮಾಡಿ ಕೂಡ ಇದ್ರ ವಿರುದ್ಧ ನಮ್ಮ ಹೋರಾಟ ನಿರಂತರವಾಗಿರುತ್ತೆ ಅಂತೇಳಿ ನಾನು ರಾಜ್ಯ ಸರ್ಕಾರದಲ್ಲಿ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ದೇವರಮನೆ ಶ್ರೀನಿವಾಸ್, ಪ್ರಧಾನ ಕಾರ್ಯದರ್ಶಿಗಳು, ನಾ ತಾಲೂಕು ನಾಯಕ ಸಮಾಜ. ಏನಿವತ್ತು ಮೀಸಲಾತಿಯಲ್ಲಿ ಏನು ಗೆದ್ದಿದ್ದಾರೆ ಶಾಸಕರು, ಸಚಿವರು, ಇವೇ ಎಂ ಪಿಗಳು ಏನಿದಾರಲ್ಲ, ಅವರು ಕೂಡ ದಯಮಾಡಿ ಎಚ್ಚರಿಕೆ, ನೀವು ಗೆದ್ದಿರ್ತಕ್ಕಂಥದ್ದು ಮೀಸಲಾತಿಯಲ್ಲಿ ನಾಯಕ ಸಮುದಾಯದ ಅಡಿಯಲ್ಲಿ, ದಯಮಾಡಿ ಕೂಡ ತಾವು ಅರ್ಥ ಮಾಡ್ಕೊಳ್ರಿ. ಈ ಹೋರಾಟಕ್ಕೆ ತಾವು ಕೂಡ ಮುಂಚೂಣಿಯಲ್ಲಿ ಬರಬೇಕು. ಇಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಹತ್ರ ಕೂಡ ಬಂದು ಗೆರವು ಹಾಕಂತ ಕೆಲಸ ಸಮಾಜದ ವತಿಯಿಂದ ನಡೆದೇ ನಡೀತೆ ಅಂತ ಈ ಮೂಲಕ ನಮ್ಮ ಸಮಾಜದ ಎಲ್ಲ ಮುಖಂಡರು, ರಾಜಕೀಯ ಮುಖಂಡರುಗಳಿಗೆ, ಅದರಲ್ಲಿ ವಿಶೇಷವಾಗಿ ಆಡಳಿತ ಪಕ್ಷದವರಿಗೆ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ವಾಲ್ಮೀಕಿ ಸಮಾಜದ ವತಿಯಿಂದ ನಮ್ಮ ಈ ಎಚ್ಚರಿಕೆ ಗಂಟೆನ ಅವ್ರು ಸ್ವೀಕರಿಸಬೇಕು. ಇಲ್ಲಾಂದ್ರೆ ಉಗ್ರವಾದ ಹೋರಾಟನ ಅವ್ರ ಮನೆ ಮುಖ ಮುಂದೆನೆ ಮಾಡ್ತೀವಿ ಅಂತ ಈ ಮುಖಾಂತರ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ನಾವಿಲ್ಲಿ hospete ಆದ್ಯಂತ ಜಿಲ್ಲಾ ಮಟ್ಟದ ಒಂದು ಹೋರಾಟ ಮಾಡ್ತಿದ್ದೀವಿ. ಕಾರಣ ಇಷ್ಟೇ, ಇವತ್ತೇನು ನಮ್ಮ ಎಸ್ ಟಿ ಮೀಸಲಾತಿಯಲ್ಲಿ ಕುರುಬ ಸಮಾಜ ಇನ್ನಿತರ ಸಮಾಜಗಳನ್ನು ಸೇರ್ಪಡೆಗೆ ಹೊಂಟಿದ್ದಾರೆ ರಾಜ್ಯ ಸರ್ಕಾರದ ಸಿದ್ದರಾಮಯ್ಯ ಸರ್ಕಾರ. ಇದನ್ನು ನಾವು ವಿರೋಧಿಸ್ತಾ ಇದ್ದೀವಿ. ಕಾರಣ ಇಷ್ಟೇ, ಈಗಾಗಲೇ ಮೂರು ಪರ್ಸೆಂಟಿಂದ ನಾವು ಏಳು ಪರ್ಸೆಂಟಿಗೆ ಮೊನ್ನೆ ತಾನೇ ನಮ್ಮ ಗುರುಗಳು ಸುಮಾರು ಇನ್ನೂರ ಎಂಬತ್ತೇಳು ದಿವಸಗಳ ಪಾದಯಾತ್ರೆ ಮುಖಾಂತರ ನಾವು ರಾಜ್ಯ ಸರ್ಕಾರಕ್ಕೆ ಹೆಚ್ಚಿಸಿ ನಮ್ಮ ಜನಸಂಖ್ಯೆ ಅನುಗುಣವಾಗಿ ಏಳು ಪರ್ಸೆಂಟಿಗೆ ನಾವು ಪಡೆಯೋಕ್ಕೆ ಪ್ರಯತ್ನ ಮಾಡ್ತಿದ್ವಿ. ಅದ್ರ ಜೊತೆಗೇನೆ ಇವತ್ತು ಸಿದ್ದರಾಮಯ್ಯನವರು ಕುರುಬ ಸಮಾಜವನ್ನು ಎಷ್ಟಿಗೆ ಸೇರಿಸಿ ನಮಗೆ ಅನ್ಯಾಯ ಮಾಡ್ತಾಯಿದ್ದಾರೆ. ನಮ್ಮ ಏನು ನಲವತ್ತೈದು ಸಾವಿರ ವರ್ಷ ನಮ್ಮ ರಾಜ್ಯದಲ್ಲಿ ನಲವತ್ತೈದು ಲಕ್ಷ ಜನಸಂಖ್ಯೆ ಇದೆ, ಅದೇ ಥರ ಸುಮಾರು ಐವತ್ತು ಲಕ್ಷ ಕುರುಬ ಸಮಾಜ ಇದೆ. ಇವತ್ತು ಹೆಂಗಾಗಿದೆ ಅಂದ್ರೆ ಸಿದ್ದರಾಮಯ್ಯ ಸರ್ಕಾರ ನಾನು ಹೇಳಿದ್ದೆ ನಡಿಬೇಕು, ಇವತ್ತು ನಾನು ಹೇಳಿದ್ದೆ ಮಾಡ್ಬೇಕಂತಂದೇಳಿ ಇವತ್ತು ಹೊಂಟಿದ್ದಾರೆ. ಈಗಾಗಲೇ ಅವರು ಇಳೆ ಸಂದರ್ಭ ಬಂದ್ಬಿಟ್ಟೈತೆ. ಹಿಂಗೆ ಇಂಥ ಸಂದರ್ಭದಲ್ಲಿ ಜಾತಿ ಜಾತಿಗೆ ಜಗಳ ಹಚ್ಚಿ ಈ ಕುರುಬ ಸಮಾಜದ ಮುಖಂಡರಾಗಿರ್ಬೋದು, ಜನರಾಗಿರ್ಬೋದು, ಯಾರು ಇದನ್ನ ಸಪೋರ್ಟ್ ಮಾಡ್ತಾ ಇಲ್ಲ, ಇದು ಸರಿಯಾದಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ. ಇವರು ಏಕಪಕ್ಷ ನಿರ್ಧಾರ ತಗೊಂಡು ಇವತ್ತು ನಮ್ಮ ಏನು ಮೀಸಲಾತಿಯಲ್ಲಿ ಇರುವಂಥ ಉದ್ಯೋಗದಾಗಿರ್ಬೋದು, ಶಿಕ್ಷಣದಾಗಿರ್ಬೋದು, ಇನ್ನು ವಿಚಾರ ವಿಚಾರದಲ್ಲಿ ನಮ್ಮ ಮೀಸಲಾತಿಗೆ ಅನ್ಯಾಯ ಆಗ್ತೈತೆ. ಇನ್ನು ಮುಂದೆ ಇವತ್ತೇನಾದರೂ ಅವರು ಎಚ್ಚೆತ್ಕೊಂಡು ತಕ್ಷಣವೇ ಈ ಒಂದು ಹೇಳಿಕೆಯನ್ನು ಹಿಂಪಡಿಬೇಕು. ಪಡಲಿದ್ರೆ ಮುಂದಿನ ನಾವು ಉಗ್ರ ಉಗ್ರವಾದಂಥ ಹೋರಾಟ ಮಾಡ್ತೀವಿ ಸರ್. ನಮ್ಮ ಹೆಸರು ಗೋಸ್ಲ ಬರಮಪ್ಪ ಅಂತ, ತಾಲೂಕು ನಾಯಕ ಸಮಾಜ ಅಧ್ಯಕ್ಷ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.